ನನ್ನ ಹೆಸರು ಬಂದುಬಿಟ್ಟು ವಿಜಯಾನಂದ್ ಅಂತ. ನಾನು ಬಂದಿರೋದು ಕಲಬುರಗಿಯಿಂದ. ಸುಮಾರು ನಾನು ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇರುವಾಗ ಈ ಕ್ಲಿಪ್ ಬಂತು ಯೂಟ್ಯೂಬಲ್ಲಿ, ಹೇಗಿದೆ ಅಂತಂದು ನೋಡೋಕೆ ಬಂದೆ. ಬರುವಾಗ ನನಗೆ ಟ್ರಾನ್ಸ್ಪೋರ್ಟೇಷನ್ ಅಂತಂದರೆ ಟ್ರೈನಿಂದ ಬೆಂಗಳೂರು ಬಂದು, ಬೆಂಗಳೂರಿಂದ ಹೊಸಪೇಟೆ ತನಕ ಬಸ್ ಹಿಡ್ಕೊಂಡು KSRTC, ಅಲ್ಲಿಂದ ಈ ಕಡೆ ಟೆಂಪೋ ಅಂತ ಸಿಗುತ್ತೆ. ಟೆಂಪೋದಿಂದ 50 ರುಪೀಸ್ ಕೊಟ್ಟರೆ ಇಲ್ಲಿ ತನಕ ರೀಚ್ ಆಗ್ಬೋದು. ಟ್ರಾನ್ಸ್ಪೋರ್ಟೇಷನ್ ಏನು ಪ್ರಾಬ್ಲಮ್ ಇಲ್ಲ, ಟ್ರಾನ್ಸ್ಪೋರ್ಟೇಷನ್ ಆರಾಮ್ಸೆ ಬರುತ್ತೆ.
ಓಂ ವಿಷ್ಟ್ಯೈ ನಮಃ. ಓಂ ಸರಸ್ವತ್ಯೈ ನಮಃ. ಓಂ ಸರ್ವಜ್ಞಾಯ ನಮಃ.
ಇಲ್ಲಿ ಬಂದಮೇಲೆ ಸಂಕಲ್ಪ ಮಾಡೋಕ್ಕೆ ಅಥವಾ ಬೆಲ್ಲದ ಆರತಿ ಅಥವಾ ಪ್ರಸಾದ ಕೊಡೋಕ್ಕೆ ಪ್ರತಿಯೊಂದು ನೀಟಾಗಿ ಅದೇ ಥರ ಅಂತ ಅವ್ರದ್ದೇ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಅದರ ಇಲ್ಲ. ಅಲ್ಲಿಂದ ಬಂದುಬಿಟ್ಟು ಒಳಗಡೆ ಹೋಗ್ತಾರೆ, ಒಳಗಡೆ ದೀಪ ಬೆಲ್ಲದ ಆರತಿ ಕೊಡ್ತಾರೆ. ಅದನ್ನು ನಾವು ಮಾಡಿ ನಮ್ಗೆ ಏನು ಅನ್ನಿಸುತ್ತೆ ಆ ಕಡೆ ಆರತಿ ಕೂಡ ಮಾಡ್ಬೋದು. ಅಲ್ಲಿ ಹೋದ್ಮೇಲೆ ನಾವು ಯಾವುದೇ ಥರದ ನಮ್ದು ಏನು ಗೋತ್ರ ಹೆಸರು ಎಲ್ಲ ಕೇಳ್ತಾರೆ, ಅದೆಲ್ಲ ಹೇಳ್ಬಿಟ್ಟು ನಾವು ಆರತಿ ಮಾಡಿಸ್ಕೊಂಡು ಬಂದು ಹೊರಗಡೆ ಬಂದಮೇಲೆ ಪ್ರಸಾದ ಸಿಗುತ್ತೆ. ಪ್ರಸಾದ ಸ್ವೀಕಾರ ಮಾಡಿ ನಮ್ಗೆ ಯಾವುದೇ ಅಂದರೆ ಗದ್ದಲು ಮತ್ತಂದರೆ ಯಾವುದೇ ಒಂದು ಹರಿಬರಿ ಇಲ್ಲ. ಪ್ರತಿಯೊಬ್ಬರಿಗೂ ಅವ್ರವ್ರಿಗೆ ಆದಂಥ ಟೈಮ್ ಕೊಡ್ತಾರೆ. ಅದನ್ನು ಸ್ವೀಕಾರ ಮಾಡ್ಕೊಂಡು ನಾವು ಯಾವುದೇ ಥರದ ಏನು ಬೇಕು, ನಮ್ಮ ಮನಸ್ಸಲ್ಲಿ ಏನಿದೆ ಎಲ್ಲ ನಾವು ಬೇಡ್ಕೊಂಡು ಹೋಗ್ಬೋದು. ಇಲ್ಲಿ ಬಂದಮೇಲೆ ಯಾವುದೇ ಥರ ಅಂದರೆ ಗದ್ದಲಿಲ್ಲ, ಶಾಂತ ರೀತಿಯಾಗಿ ನಡ್ಸ್ಕೊಡ್ತಾರೆ. ಪೂಜಾರಿ ಆಯಿತು ಎಲ್ಲನೂ ಇಲ್ಲಿಂದ ಸ್ಟಾಫ್ ಕೂಡ ಅಷ್ಟೇ ಚೆನ್ನಾಗಿದೆ. ನನಗೊಂಥರ ಒಂದೇನೋ ಕಂಫರ್ಟ್ ಝೋನು ಮತ್ತಂದರೆ ಒಂದು ಪೀಸ್ ಅಂತ ಅನಿಸ್ತು ಇಲ್ಲಿ ಬಂದಿದ್ದಕ್ಕೆ. ಸೊ.